ಪ್ರಧಾನಿ ನರೇಂದ್ರ ಮೋದಿ ಅವರು ಅನುಷ್ಠಾನದಲ್ಲಿದ್ದಾರೆ ಸದ್ಯಕ್ಕೆ. ಪ್ರಭು ಶ್ರೀರಾಮಚಂದ್ರನ ಅನುಷ್ಠಾನದ ಏನು ಕಾರ್ಯ ನಡೀತಾ ಇದೆ, ಅದಕ್ಕಾಗಿ ಆಂಧ್ರ ಪ್ರದೇಶದ ಲೇಪಾಕ್ಷಿಯಲ್ಲಿರುವ ವೀರಭದ್ರೇಶ್ವರ ದೇಗುಲಕ್ಕೆ ಪ್ರಧಾನಿ ಮೋದಿ ಭೇಟಿ ನೀಡಿದ್ದಾರೆ. ವೀರಭದ್ರೇಶ್ವರ ದೇಗುಲದಲ್ಲಿ ಪ್ರಧಾನಿ ಮೋದಿ ವಿಶೇಷ ಪೂಜೆ ಸಲ್ಲಿಸಿದ್ದಾರೆ. Ayodhya ಯಲ್ಲಿ ಜನವರಿ ಇಪ್ಪತ್ತೆರಡರಂದು ರಾಮನ ಪ್ರಾಣ ಪ್ರತಿಷ್ಠಾಪನೆ ಹಿನ್ನೆಲೆಯಲ್ಲಿ ಪ್ರಧಾನಿ ಮೋದಿ ಅವರು ಹನ್ನೊಂದು ದಿನಗಳ ಕಾಲ ವಿಶೇಷವಾದಂತಹ ಅನುಷ್ಠಾನವನ್ನ ಕೈಗೊಂಡಿದ್ದಾರೆ. ಈ ಅವಧಿಯಲ್ಲಿ ವಿವಿಧ ಮಂದಿರಗಳಿಗೆ ಭೇಟಿ ನೀಡಿ ಪ್ರಧಾನಿ ನರೇಂದ್ರ ಮೋದಿ ಅವರು ಪೂಜೆಯನ್ನ ಸಲ್ಲಿಸ್ತಾ ಇದ್ದಾರೆ. ಲೇಪಾಕ್ಷಿಯಲ್ಲಿರುವಂತಹ ವೀರಭದ್ರೇಶ್ವರ ದೇಗುಲ ಸಾಂಸ್ಕೃತಿಕ ಹಾಗೂ ಪಾರಂಪರಿಕ ಹಿನ್ನೆಲೆಯನ್ನ ಹೊಂದಿದೆ. ರಾವಣನಿಂದ ಅಪಹರಣಗೊಂಡ ಸೀತೆಯನ್ನ ಪತ್ತೆ ಮಾಡೋದಕ್ಕೆ ಜಟಾಯು ಹೊರಟಾಗ ರಾವಣನ ಬಾಣದ ಏಟಿನಿಂದ ಗಾಯಗೊಳ್ತಾನೆ. ಅಂಥ ಸಂಕಷ್ಟದಲ್ಲಿ ಆ ಸಮಯದಲ್ಲಿ ರಾಮನಿಗೆ ಸೀತೆ ಅಪಹರಣದ ಬಗ್ಗೆ ಮಾಹಿತಿ ನೀಡಿ ಅದರ ನಂತರದಲ್ಲಿ ರಾಮನಿಂದ ಮೋಕ್ಷವನ್ನ ಪಡೆಯುತ್ತೆ ಜಟಾಯು.
प्रतिष्ठिता अथर्वपितुं मे गोपाय प्रसवन्नमिहायुधायोषीततनो अविषण्णः पितुं कृणु शग्गस्य पशून्मे गोपाय द्विपादो ये चतुष्पदः अष्टाशफाश्च यहाग्ने ये चैकशफा आशुगाः सप्रः तानिन्द्रियावतः कुरु सर्वमायुरुपासताम्।
ಈ ಜಟಾಯು ಮೋಕ್ಷ ಪಡೆದ ಜಾಗ ಲೇಪಾಕ್ಷಿ ಅನ್ನುವಂತಹ ನಂಬಿಕೆ ಇದೆ.
पर्याप्यायनन्तरायाय स्याप्यै सर्वस्य जित्यै सर्वमेव तेनाप्नोति सर्वं जयति। ಇಂದ್ರಸ್ತೋಮೇನ ಪಂಚದಶೇ ನಮಸ್ಕರೋಮಿ.
और इस वक्त हमारे संवाददाता धीरज
ನೀವು ಪೋಷಕರಾಗಲು ಕಾಯುತ್ತಿದ್ದೀರಾ? ಚಿಂತಿಸದಿರಿ. ಓಯಸಿಸ್ ಫರ್ಟಿಲಿಟಿ ತೊಂಬತ್ತು ಸಾವಿರ ದಂಪತಿಗಳ ಜೀವನದಲ್ಲಿ ಸಂತೋಷವನ್ನು ತಂದಿದೆ. Seven eight two five eight nine three six zero ಒನ್ಗೆ ಕರೆ ಮಾಡಿ ಅತ್ಯದ್ಭುತ ರಿಯಾಯಿತಿ ಪಡೆಯಿರಿ ಹಾಗೂ ಎಲ್ಲರಿಗೂ ಗುಡ್ ನ್ಯೂಸ್ ಕೊಡಿ.
वीरभद्र को समर्पित ये मंदिर।
ಅಮೃತತ್ವಾಯ ಜೀವಸೇ ಜಾತಾಂ ಜನಿಷ್ಯಮಾಣಾಂ ಚ ಅಮೃತೆ ಸತ್ಯೇ ಪ್ರತಿಷ್ಠಿತ ಅಥರ್ವಪಿತುಂ ಮೇ ಗೋಪಾಯ ಪ್ರಸವನ್ನಮಿಹಾಯುಧಾಯೋಷೀತತನೋ.
ಎಸ್, ನಾಳೆ ಕೂಡ ಅವರು ಕೇರಳದ ಗುರುವಾಯೂರು ದೇಗುಲಕ್ಕೆ ಹೋಗುವಂತಹ ಚಾನ್ಸಸ್ ಇರುವಂಥದ್ದು, ಅದರ ಬಗ್ಗೆ ಮಾಹಿತಿಗಳು ಬರ್ತಾ ಇದೆ. ಈ ರೀತಿ ರಾಮಲಲ್ಲಾ ಪ್ರಾಣ ಪ್ರತಿಷ್ಠಾಪನೆಗಾಗಿ ಎಲ್ಲ ರೀತಿಯಾದಂತಹ ಸಿದ್ಧತೆಗಳು ವಿವಿಧ ರೀತಿಯಲ್ಲಿ ನಡೀತಾ ಇರುವಂಥದ್ದು. ಅದರಲ್ಲೂ ಪ್ರಮುಖವಾಗಿ ಅಂಥದ್ದೊಂದು ಸೌಭಾಗ್ಯ ಪ್ರಧಾನಿಗೆ ಲಭ್ಯ ಆಗಿರೋದ್ರಿಂದಾಗಿ ಆ ಹಿನ್ನೆಲೆಯಲ್ಲಿ ಅವರು ಅನುಷ್ಠಾನವನ್ನು ಕೈಗೊಂಡಿದ್ದಾರೆ.
ಎಸ್.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.